ಬಸವೇಶ್ವರರು ಅಪರಿಮಿತ ಜ್ಞಾನವನ್ನು ಹೊಂದಿ ಅವಿರಳ ಭಕ್ತಿ, ಪರಮ ವೈರಾಗ್ಯ ಅವರ ಪುರಾಣದಲ್ಲಿ ಎದ್ದು ಕಾಣತಕ್ಕಂಥ ಎರಡು ಆಭರಣಗಳು. ಹೇಗೆ ವಿಶ್ವಮಾನವ ಬಸವಣ್ಣ ಹುಟ್ಟಿದ ಕ್ಷಣ ಕೆಲವು ಆರನೇ ವರ್ಷದಲ್ಲಿ ಅದ್ಭುತವಾದ ಪವಾಡಗಳು ನಡೆದು ಹೋಗ್ತವೆ. ಶರಣ ಬಸವಣ್ಣ ಹುಟ್ಟಿದ ಅರಗಳಿಗೆಯಲ್ಲಿ ಪವಾಡಗಳು ಪ್ರಾರಂಭ ಆಗ್ತವೆ. ಅನನ್ಯಾಶ್ಚಿಂತೆಯಂತೋ ಮಾಂ, ಯಾರು ಅನುದಿನವಾಗಿ ಸಂತರನ್ನ ಶರಣರನ್ನ ಅನುಸಂಧಾನವನ್ನು ಮಾಡುತ್ತಿರುತ್ತಾರೆಯೋ ಅಂಥವರಿಂದ ಈ ಲೋಕಕ್ಕೆ ಸಮಾಜಕ್ಕೆ ಒಂದು ಒಳಿತಾದ ಕಾರ್ಯಗಳು ನಡೀತಿರ್ತವೆ. ಗೊರಗುಂಡಗಿಯಲ್ಲಿ ನಿನ್ನೆಯ ದಿವಸ ಗೀಜಾರ ಮನೆತನದಲ್ಲಿ ಸಂಗಮ್ಮ ತಾಯಿಯ ಗರ್ಭವನ್ನು ಜನಿಸಿ ಗಂಡು ಮಗುವಿಗೆ ಜನ್ಮವನ್ನು ಕೊಟ್ಟರೆ ಶಿವನ ವಾಣಿಯನ್ನು ಕೇಳಿದ ತಾಯಿ ಸಂಗಮ್ಮ ಅರಕ್ಷಣವು ನಿಲ್ಲದೆ ತನ್ನ ಮಗನನ್ನು ಕರೆದುಕೊಂಡು ಬಂದು ಮಹಾಸಾಧ್ವಿಯಾಗಿರುವಂಥ ಮಡಿಯಮ್ಮನ ಉಡಿಯೊಳಗೆ ಹಾಕುವಾಗ ಶಿವನ ಕೃಪೆ ಆಗ್ತದೆ. ನಾಲ್ಕು ಕೃಪೆಗಳದವ ಈ ಜಗತ್ತಿನೊಳಗ. ಒಂದು ಈಶ್ವರ ಕೃಪಾ, ಒಂದು ಅಂತಃಕರಣ ಕೃಪಾ, ಒಂದು ಗುರುಕೃಪಾ, ಇನ್ನೊಂದು ವೇದ ಕೃಪಾ ಅಂತ ನಾಲ್ಕು ಕೃಪೆಗಳಿರ್ತವೆ. ಆ ಕೃಪೆಗಳನ್ನು ಯಾವಾತ ಹೊಂತನೋ ಅವನಿಗೆ ಈ ಅಧ್ಯಾತ್ಮದ ಕ್ಷೇತ್ರದೊಳಗ ದೈವಿ ಸಂಪತ್ಗುಣಗಳು ಪ್ರಾಪ್ತಿಯಾಗ್ತವೆ. ಶರಣ ಬಸಪ್ಪನವರಿಗೆ ಈಶ್ವರ ಕೃಪಾ, ದೈವಿ ಕೃಪಾ ಆಗಿದೆ. ಸಂದೇಶ ಬಂತು, ತಂಗಿ ಇಲ್ಲಿ ನಿಂತರೆ ಯೋಗ್ಯ ಇಲ್ಲ, ಇದ್ದ ಮಗುವಿನನ್ನ ನೀನು ಮೊದಲು ಯಾರಿಗೆ ಒಪ್ಸು. ಪರಮ ಪ್ರತಿಭತೆಯಾಗಿರುವಂಥ ಮಡಿಯಮ್ಮನ ಮಡಿಲೊಳಗ ಹಾಕು, ಈ ಮೊಗ್ಗು ಅರಳುತ್ತದೆ, ಅದು ಶಿವನ ಕೊರಳಿಗೆ ಯೋಗ್ಯ ಆಗ್ತದೆ. ಸಂಗಮ ವಿಚಾರ ಮಾಡು, ಮಾಯಾ ಮೋಹದ ಪರವಿನಲ್ಲಿ ಬಿದ್ದಿ ಅಂದ್ರೆ ನೀನು ಎಚ್ಚರ ತಪ್ತಾ ಇದ್ದೀಯ. ಪಡಿವೆ ನೀನೆಂದಿಗೆ ಪರಮುಕ್ತಿಯ ಸುಖವನು. ಸಂಗಮ, ಮಗನೆಂಬ ಮೋಹದಿಂದ ನಿನ್ನ ತಂಗ ಅಕ್ಕನಾಗಿರುವ ಮಡಿಯಮ್ಮನಿಗೆ ಅರ್ಪಿಸದಿದ್ದರೆ ಇದು ಇವು ಶಿವನ ಪಾದಕ್ಕೂ ಸೇರೋದಿಲ್ಲ, ನಿನ್ನ ಮುಡಿಯೊಳಗೂ ಧರಿಸ್ಕೊಳ್ಳಿಕ್ಕೆ ಪ್ರಯೋಜನ ಆಗೋದಿಲ್ಲ. ಹ್ಮ್ ಬಿಡು ಈ ಹಾದಿಯನ್ನ, ಹಿಡಿ ಅರಳಗುಂಡಗಿಯ ಹಾದಿಯನ್ನ ಅಂದಾಗ ಸಂಗಮ್ಮ ತಡವರಿಸಿ ತನ್ನ ತಾಯಿಯನ್ನು ಕರೆದುಕೊಂಡು ಬಂಡಿಯೊಳಗೆ ಅರಳುಗುಂಡಿಗೆಗೆ ಬಂದು ಮಡಿಯಮ್ಮನ ಉಡಿಯೊಳಗೆ ಹಾಕುವಾಗ ಮಡಿಯಮ್ಮ ಪರೀಕ್ಷೆ ಮಾಡ್ತಾಳೆ, ತಂಗಿಯನ ಮನದಿಚ್ಛೆಗೆ ಕೊಡ್ತಾಳೋ ನಿಮಿತ್ತ ಮಾತ್ರ ಕೊಡ್ತಾಳೋ. ಮಡಿಯಮ್ಮ ಅತ್ತಿ ಸೊಸಿ ಸೇವಾ ಹೆಂಗೆ ಮಾಡಿದ್ಲು, ಸಂಗಮ್ಮ ಯಾವ ರೀತಿ ನಡ್ಕೊಂಡ್ಲು, ನಾಲ್ಕು ಮಾತು ಕಿವಿಯೊಳಗೆ ಮಾಡೋದರಿಂದ ಎಲ್ಲರ ಜೊತೆ ಬೆರೆಯೋದರಿಂದ ಪ್ರೀತಿ ವಿಶ್ವಾಸ ಬರ್ತದ, ಅನ್ಯೋನ್ಯ ಭಾವನೆ ಬರ್ತದ ಅಂತ ಪುರಾಣ ಹಚ್ತಾರೆ ವಿನ ಉಣೋದು ಸುಮ್ಮ ಆರಾಮ್ ಜಾತ್ರೆ ಮಾಡೋದಕ್ಕೆ ಪುರಾಣ ಅಲ್ಲ, ಶರಣರ ಪುರಾಣ.
ಕೀರ್ತನ ಪುರಾಣ ಕೇಳುವ ನನ್ನ ತಂಗಿ, ಪ್ರಮಾಣ ಮಾಡಿ ಹೇಳತೀನಿ, ಪ್ರಮಾಣ ಮಾಡಿ ಹೇಳತೀನಿ ನನ್ನ ತಂಗಿ, ಪವಿತ್ರವಾಗುವುದು ನಿನ್ನ ಬಾಳು, ಪವಿತ್ರವಾಗುವುದು ನಿನ್ನ ಬಾಳು. ಕೀರ್ತನ ಪುರಾಣ ಕೇಳುವ ನನ್ನ ತಂಗಿ, ಕೀರ್ತನ ಪುರಾಣ ಕೇಳುವ ನನ್ನ ತಂಗಿ, ಪ್ರಮಾಣ ಮಾಡಿ ಹೇಳತೀನಿ, ಪ್ರಮಾಣ ಮಾಡಿ ಹೇಳತೀನಿ ನನ್ನ ತಂಗಿ, ಪವಿತ್ರವಾಗುವುದು ನಿನ್ನ ಬಾಳು, ಪವಿತ್ರವಾಗುವುದು ನಿನ್ನ ಬಾಳು. ಕೀರ್ತನ ಪುರಾಣ ಕೇಳುವ ನನ್ನ ತಂಗಿ. ಹೊತ್ತುಗಳೆಯಲು ಬೇಡ, ಗಸ್ತಿ ತಿರುಗಲು ಬೇಡ, ಹೊತ್ತುಗಳೆಯಲು ಬೇಡ, ಗಸ್ತಿ ತಿರುಗಲು ಬೇಡ, ಶಿಸ್ತೀಲ ಶಿವ ಧ್ಯಾನ ಮರಿಬ್ಯಾಡ, ಶಿಸ್ತೀಲ ಶಿವ ಧ್ಯಾನ ಮರಿಬ್ಯಾಡ ನನ್ನ ತಂಗಿ, ಕಾಂತಿ ತುಂಬುವುದು ನಿನ್ನ ಬಾಳು, ಕಾಂತಿ ತುಂಬುವುದು ನಿನ್ನ ಬಾಳು. ಕೀರ್ತನ ಪುರಾಣ ಕೇಳುವ ನನ್ನ ತಂಗಿ, ಕೀರ್ತನ ಪುರಾಣ ಕೇಳುವ ನನ್ನ ತಂಗಿ, ಪ್ರಮಾಣ ಮಾಡಿ ಹೇಳತೀನಿ, ಪ್ರಮಾಣ ಮಾಡಿ ಹೇಳತೀನಿ ನನ್ನ ತಂಗಿ, ಪವಿತ್ರವಾಗುವುದು ನಿನ್ನ ಬಾಳು, ಪವಿತ್ರವಾಗುವುದು ನಿನ್ನ ಬಾಳು.
ಟಿವಿ ನೋಡಲು ಬೇಡ, ಕೆಟ್ಟ ಹಾಡು ಕೇಳಬೇಡ. ಟಿವಿ ನೋಡಲು ಬೇಡ, ಕೆಟ್ಟ ಹಾಡು ಕೇಳಬೇಡ. ದುಷ್ಟಾರ ಸಂಗ ಮಾಡಬ್ಯಾಡ, ದುಷ್ಟಾರ ಸಂಗ ಮಾಡಬ್ಯಾಡ, ದುಷ್ಟಾರ ಸಂಗ ಮಾಡಬ್ಯಾಡ ನನ್ನ ತಂಗಿ, ಮನಸ್ಸಿಗೆ ದುಃಖವ ತರಬ್ಯಾಡ, ಮನಸ್ಸಿಗೆ ದುಃಖವ ತರಬ್ಯಾಡ. ಕೀರ್ತನ ಕೀರ್ತನ ಪುರಾಣ ಕೇಳುವ ನನ್ನ ತಂಗಿ, ಪ್ರಮಾಣ ಮಾಡಿ ಹೇಳತೀನಿ, ಪ್ರಮಾಣ ಮಾಡಿ ಹೇಳತೀನಿ ನನ್ನ ತಂಗಿ, ಪವಿತ್ರವಾಗುವುದು ನಿನ್ನ ಬಾಳು, ಪವಿತ್ರವಾಗುವುದು ನಿನ್ನ ಬಾಳು. ಕೂಲಿಯ ಬಿಡಬೇಡ, ಖಾಲಿ ತಿರುಗಲು ಬೇಡ. ಕೂಲಿಯ ಬಿಡಬೇಡ, ಖಾಲಿ ತಿರುಗಲು ಬೇಡ. ಶಾಲೆಯ ಬಿಡಬ್ಯಾಡ ನನ್ನ ತಂಗಿ, ಶಾಲೆಯ ಬಿಡಬ್ಯಾಡ ನನ್ನ ತಂಗಿ, ಶಾಲೆಯ ಬಿಡಬ್ಯಾಡ ನನ್ನ ತಂಗಿ, ನಿನಗ ಕಾಂತಿ ತುಂಬುವುದು ಮನದೋಳು, ಧ್ಯಾನ ತುಂಬುವುದು ಮನದೋಳು. ಕೀರ್ತನ ಕೀರ್ತನ ಪುರಾಣ ಕೇಳುವ ನನ್ನ ತಂಗಿ, ಪ್ರಮಾಣ ಮಾಡಿ ಹೇಳತೀನಿ, ಪ್ರಮಾಣ ಮಾಡಿ ಹೇಳತೀನಿ ನನ್ನ ತಂಗಿ, ಪವಿತ್ರವಾಗುವುದು ನಿನ್ನ ಬಾಳು, ಪವಿತ್ರವಾಗುವುದು ನಿನ್ನ ಬಾಳು, ಪವಿತ್ರವಾಗುವುದು ನಿನ್ನ ಬಾಳು.
ಮನುಷ್ಯನಿಗೆ ಸಂಸ್ಕಾರ ಬಹಳ ಪ್ರಯೋಜನೆಯನ್ನು ಕೊಡುತ್ತದೆ. ಸಾಲುಕ್ಯರ ಮನೆತನದಲ್ಲಿ ಅರಳಗುಂಡಗಿಯ ಗ್ರಾಮದಲ್ಲಿ ಆದಯ್ಯ ಶರಣರ ಧರ್ಮ ಪತ್ನಿಯಾಗಿರ್ತಕ್ಕಂಥ ಮಡಿಯಮ್ಮ ಕುಟ್ಟಿದ ಗಂಡು ಮಗುವನ್ನು ಹಾಕಿದಂಥ ಸಂದರ್ಭದೊಳಗೆ ಸಾಕ್ಷಾತ್ ಶಿವನ ಒಂದು ಅನುಗ್ರಹ ಅವರ ಮನೆಗೆ ಆಗ್ತದೆ.
ನೀನು ಒಲಿದರೆ ಕೊರಡು ಕೊನರುವುದಯ್ಯ, ನೀನು ಒಲಿದರೆ ಬರಡು ಹೈನವಯ್ಯ. ಪರಮಾತ್ಮನ ಪ್ರೇರಣೆ ಆಯಿತು. ಕೂಸನ್ನ ಮಡಿಯಮ್ಮನ ಉಡಿಯೋದೊಳಗ ಸಂಗಮ್ಮ ಹಾಕಿದ್ಲು. ಪರಮಾತ್ಮನ ಪ್ರೇರಣೆ ಆಗ್ತದೆ. ತೇನ ವಿನಃ ತೃಣಮಪಿ ನ ಚಲತಿ ಅಂತ ಉಪನಿಷತ್ ಹೇಳ್ತದ. ಪರಮಾತ್ಮನ ಒಂದು ಸತ್ಯ ಸತ್ಯ ಇಲ್ಲಾರೆ ಒಂದು ಹುಲ್ಲು ಕಡ್ಡಿವ ಒಣ ಹುಲ್ಲು ಕಡ್ಡಿ ಹಿಂಗೆ ಗಳಿಗಾಡೋದಿಲ್ಲಂತ. ಯಾವಾಗ ಸಂಗಮ್ಮ ಮಡಿಯಮ್ಮನ ಉಡಿಯೊಳಗೆ ಹಾಕುವಾಗ ಮಡಿಯಮ್ಮ ವಿಚಾರ ಮಾಡ್ತಾಳ, ಏನು ಮನಸಾಪೂರ್ವಕವಾಗಿ ನನ್ನ ತಂಗಿ ಹಾಕ್ಲಕತ್ತಾಳೋ ಏನು ಹೆಂಗೋ ಅಂತ ಮುಖ ನೋಡಿಲ್ಲಂತ ಸಂಗಮ್ಮಂದು. ಸಂಗಮ್ಮ ಮನಪೂರ್ವಕವಾಗಿ ಕಾಯ ವಾಚ ಮನಸ್ಸು, ಅಕ್ಕ ಇದು ಇವತ್ತಿನಿಂದ ಇದು ನಿನ್ನ ಮಗು, ಇದು ನಿನ್ನ ಮಗು, ಸ್ವಸಂತೋಷದಿಂದ ಅಲ್ಲ, ನನ್ನ ಗರ್ಭದ ಮೇಲೆ ಆಣಿ ಮಾಡಿ ಹೇಳ್ತಾ ಇದ್ದೇನೆ, ಇದು ಸಂಪೂರ್ಣವಾಗಿ ಇದು ನಿನಗೆ ಹುಟ್ಟಿದ ಮಗು, ನೀನು ಹೆತ್ತ ಮಗು ತಾಯಿ ಎಂದು ಹೇಳಿದಾಗ ಆ ಸಂದರ್ಭದೊಳಗೆ ಶಿವನ ಪ್ರೇರಣೆ ಆಗ್ತದಂತೆ. ಬಂಜೆ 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 ಎಂದು ಈ ಸಮಾಜ ಮಡಿಯಮ್ಮನಿಗೆ ಬಂಜೆ ಪಟ್ಟ ಕಟ್ಟಿತ್ತಲ್ಲ, ತನ್ನ ಗರ್ಭದ ಮೇಲೆ ಸಂಗಮ್ಮ ಆಣೆ ಹಾಕಿ ಮಡಿಯಮ್ಮನ ಉಡಿಯೊಳಗೆ ಹಾಕುವಾಗ ಪರಶಿವನ ಪರಾತ್ಪರವಾಗಿರ್ತಕ್ಕಂಥ ಒಂದು ಶಕ್ತಿ ಮಡಿಯಮ್ಮನ ಎದೆಯಿಂದ ಹಾಲ ಉದ್ಭವ ಆಗ್ತದೆ. ಆ ಎದೆ ಹಾಲನ್ನು ಕುಡಿದು ಬೆಳೆದಂಥವನು ಮಗು ಅವಾಗ ಬೆಳಿಲಿಕ್ಕೆ ಪ್ರಾರಂಭ ಆಗ್ತದೆ. ಅದಕ್ಕೆ ಇದಕ್ಕೆ ಈಶ್ವರ ಕೃಪಾ ಅಂತ ಕರೀತಾರೆ. ಒಂದು ಕೃಪಾ ಬೇಕು ಮನುಷ್ಯನಿಗೆ, ಒಂದು ಗುರು ಕೃಪಾರ ಬೇಕು, ಈಶ್ವರ ಕೃಪಾರ ಬೇಕು, ವೇದ ಕೃಪಾರ ಬೇಕು ಅಂತ ಭಗವಂತನ ಕೃಪೆಗೆ ಪಾತ್ರರಾಗಿರ್ತಕ್ಕಂಥ ಮನೆತನ ಅರಳಗುಂಡಗಿಯಲ್ಲಿ ಸಾಲುಕ್ಯರ ಮನೆತನ. ಆ ಸಾಲುಕ್ಯರ ಮನೆತನದಲ್ಲಿ ಭಕ್ತಿಯ ರಸ ಚಿಮ್ತಾ ಇತ್ತು. ನಾವೆಲ್ಲ ಹೇಳಿಸಿಕೊಂಡು ಮಾಡೋರು ಭಕ್ತಿ. ಅದಕ್ಕೆ ಬಸವಣ್ಣಂತನ ಅರೆರೆರೆ ಭಕ್ತಿ ಹೆಂಗಂತ ಕೇಳಿದ್ರೆ, ದಿಟನಾಗರ ಕಂಡರೆ ಕಲ್ಲೆ ಹೊಡೆಯೆಂಬುವರಯ್ಯ ಕೊಲ್ಲೆಂಬುವರಯ್ಯ, ಸಟನಾಗರ ಕಂಡರೆ ಹಾಲು ಹಾಕಿರೆನ್ನುವರು. ಆದರೆ ಶರಣರು ಹಂಗಲ್ಲ. ಜೀವಂತ ಹಾ ಜೀವಂತ ನಾಗರ ಹಾವು ಬಂದ್ರೂ ಹಾಲು ಕುಡಿಸವ್ರ, ದುಷ್ಟರು ಬಂದ್ರೂ ಹಾಲು ಕುಡಿಸವ್ರ. ಸಿದ್ಧಾರೂಢರಿಗೆ ತಲೆ ಮ್ಯಾಗ ಬೆಂಕಿ ಇಟ್ಟರು, ಅರಳಗುಂಡಗಿ ಒಳಗ ಶರಣರಿಗೆ ಪಡಬಾರದ ಪಷ್ಟ ಕೊಟ್ಟರು ಕೂಡ ಆ ಶರಣರು ಯಾರಿಗೂ ಕೇಡ ಬಗಿಲಿಲ್ಲ, ಕೇಡ ಬಗಿಲಿಲ್ಲ.
ಅಂತ ಒಂದು ಶಕ್ತಿಯಲ್ಲಿ ಸಾಲುಕ್ಯರ ಮನೆತನದಲ್ಲಿ ಪರಮ ಪತಿವ್ರತೆಯಾಗಿರ್ತಕ್ಕಂಥ ಮಡಿಯಮ್ಮನ ಮಡಿಲು ತುಂಬಿ ಗಂಡು ಮಗುವಿಗೆ ಜನ್ಮ ಕೊಟ್ಟಾಗ ಅರಳಕುಂಡಗಿಯ ಗ್ರಾಮದ ಜನರು ಎಲ್ಲರೂ ಸಂತೋಷದ ಹೊನಲಿನಲ್ಲಿರುವಾಗ ಮಗನ ಮುಖ ಒಮ್ಮೆ ನೋಡ್ತಿದ್ಲು ಮಡಿಯಮ್ಮ. ತನ್ನ ಹೊಟ್ಟೆ ಮೇಲೊಮ್ಮೆ ಕೈಯಾಡಿಸ್ಕೊಂತಿದ್ಲು. ಎಷ್ಟು ವಿಚಿತ್ರದಲ್ಲ, ಜನ್ಮವನ್ನು ಕೊಟ್ಟದ್ದು ಸಂಗಮ್ಮನಾದರೆ ತಾಯಿಯಾದವಳು ಮಡಿಯಮ್ಮ ಅಲ್ಲವೇ? ಎದೆ ಹಾಲ ಉಣಿಸಿದವಳು ಮಡಿಯಮ್ಮ. ಆ ಸಂದರ್ಭದೊಳಗೆ ತನ್ನ ತನ್ನ ಹೊಟ್ಟೆ ಮೇಲೆ ಕೈಯಾಡಿಸ್ಕೊಂತಾಳೆ. ಕೂಸಿನ ಮೇಲೆ ಸೆರಗು ಹಾಕಿ ಎದೆ ಹಾಲ ಕುಡಿಸುವಾಗ ಆ ಕೂಸಿನ ಅಳ್ಳೆತ್ತಿ ಮೇಲೆ ಕೈ ಹಿಡಿದು ಕೈ ಹಿಡಿದು ಕೈ ಹಿಡಿದು ಹಿಂಗ ನೆವರಿಸ್ತಾ ಇರ್ತಾಳೆ. ಶಿವನೇ, ನೀನು ಒಲಿಯುವ ಕಾಲಕ್ಕೆ ನಿನ್ನ ಕೃಪಾ ಆಗುವಂಥ ಕಾಲ ಕಾಲ ಬಂದಾಗ ತಿಪ್ಪಿ ಹೋಗಿ ಉಪ್ಪರಿಗೆ ಆಗುತ್ತದ ಗುರುವೇ. ಸಾಲುಕ್ಯರ ಮನೆತನದಲ್ಲಿ ಒಂದು ಗಂಡು ಮಗುವನ್ನು ಕರುಣಿಸಬಾರದೇ ಎಂಬ ಈ ತಾಯಿಯ ಮಾತು ನಿನಗೆ ತಟ್ಟಿತಪ್ಪ, ನಿನಗೆ ತಟ್ಟಿತು. ಕೇದಾರಲಿಂಗ ಸಾವಿರ ಸಾವಿರ ಕೋಟಿ ನಮನಗಳನ್ನು ಅರ್ಪಿಸಿದರು ಸಮಬಾರದು ತಂದೆ ನಿನಗೆ ಎಂದು ತಾಯಿ ಹರಿಸ್ತಾ ಮಗುವಿನ ಸಂತೋಷದಲ್ಲಿ ಕಾಲ ಕಳೀತಾ ಇರುವಾಗ ಹದಿಮೂರು ಹದಿನಾಲ್ಕು ದಿನಗಳು ಕಳೆದು ಹೋಗ್ತವೆ. ಮಡಿಯಮ್ಮನಿಗೆ ಗೊತ್ತಾಗೋದೇ ಇಲ್ಲ. ಆ ಸಂದರ್ಭದೊಳಗೆ ಆದಯ್ಯ ಶರಣರು ತನ್ನ ತಮ್ಮಂದಿರರಿಗೆ ಹೇಳ್ತಾರೆ, ಮಗುವಿನ ನಾಮಕರಣ ಮಾಡಬೇಕಪ್ಪ. ಮಗುವಿನ ನಾಮಕರಣ ಮಾಡಬೇಕಾದ್ರೆ ಊರು ತುಂಬ ಡಂಗರವನ್ನು ಹೊಡೆಸ್ರಿ. ಸಾಲುಕ್ಯರ ಮನೆತನದಲ್ಲಿ ಇದೊಂದು ಅಭೂತಪೂರ್ವವಾಗಿರ್ತಕ್ಕಂಥ ಒಂದು ಸುಂದರವಾದ ನೆನಪಿನಲ್ಲಿಟ್ಟುಕೊಳ್ಳುವಂಥ ವಿಷಯ. ಗಂಡು ಮಗುವಿಗೆ ಜನ್ಮವಾಗಿದೆ. ಅರಳಗುಂಡಗಿಯ ಊರಿನ ಎಲ್ಲ ಮುತ್ತೈದೆಯರು ನಮ್ಮ ಮನೆಯೊಳಗಿರಬೇಕು. ಎಲ್ಲ ಯಜಮಾನರಿಗೆ ಹೇಳ್ರಿ, ಗಂಡು ಮಕ್ಕಳಿಗೆ ಹೆಣ್ಣು ಮಕ್ಕಳು ಇವತ್ತ ಈ ಮಗುವಿಗೆ ನಾಮಕರಣ, ಆ ನಾಮಕರಣದ ನಿಮಿತ್ತವಾಗಿ ಎಲ್ಲ ಮುತ್ತೈದೆಯರು ಇಲ್ಲಿಗೆ ಬರಬೇಕು, ಬಾಗೀನವನ್ನು ತೆಗೆದುಕೊಳ್ಬೇಕು, ಪುಟ್ಟವಾಗಿರ್ತಕ್ಕಂಥ ಮಗುವನ್ನು ಆಡಿಸಬೇಕು, ಹಾರೈಸಬೇಕು, ನಲಿಸಬೇಕು. ಅದಕ್ಕೆ ಅರಳಗುಂಡಗಿಯ ಗ್ರಾಮದ ಎಲ್ಲ ಮುತ್ತೈದೆಯರಿಗೆ ಹೇಳ್ರಿ ಅಂತ ತಿಳ್ಕೊಂಡು ಮಲಕಪ್ಪನ ಹೆಂಡತಿಗೆ ಹಚ್ಚಿ ಮನಿ ಮನಿ ಅಡ್ಡಾಡಿಸಿ ಕರೆಸ್ತಾ ಇದ್ದಾರೆ. ಎಲ್ಲ ಕಡೆ ಹೇಳಿದರು. ಇನ್ನು ದೊಡ್ಡವರೊಬ್ಬರು ಬರಬೇಕಲ್ರಿ, ತಮ್ಮ ಗುರುಗಳು ಕಲಿಕೇರಿಗೆ ಹೇಳಿ ಕಳಿಸ್ತಾರೆ.
ಗುರುವಿನ ಉಪಕಾರವನ್ನ, ಗುರುವಿನ ಸ್ಮರಣೆಯನ್ನ, ಅಪ್ಪ ನಿನ್ನ ಆಶೀರ್ವಾದದಿಂದ ಸಾಲುಕ್ಯರ ಮನೆತನದಲ್ಲಿ ನಂದ ದೀಪದ ಜ್ಯೋತಿಯೊಂದು ಬೆಳಗುತ್ತಿದೆ. ಆ ಬೆಳಗುವ ಜ್ಯೋತಿಯ ಕುಡಿಗೆ ನೀನೇನಾಗಬೇಕು? ಮಂಗಲ ಗೀತೆಯನ್ನು ಹಾಡಬೇಕು, ಮಗುವಿನ ನಾಮಕರಣಕ್ಕಾಗಿ ನೀವು ಬರಬೇಕು ಅಂತ ತಿಳ್ಕೊಂಡು ಆದಯ್ಯ ಶರಣರು ಕಲಕೇರಿಗೆ ಕಳಿಸಿಕೊಡ್ತಾರೆ. ಮರುಳಾರಾಧ್ಯರು ಓಡೋಡಿ ಎಲ್ಲಿಗೆ ಬರ್ತಾರೆ ಅಂತ ಕೇಳಿದರೆ ಅರಳಗುಂಡಗಿಯ ಗ್ರಾಮಕ್ಕೆ ಬರ್ತಾರೆ.
ಗುರುವೇ
ಮನೆಯನ್ನು ಸಾರಿಸಿ ರಂಗೋಲಿಯನ್ನು ಹಾಕಿ ತಳಿರು ತೋರಣಗಳಿಂದ ಅಲಂಕೃತಗೊಳ್ಳುತ್ತದೆ ಸಾಲುಕ್ಯರ ಮನೆತನದ ಮನೆ. ಮುಂದೆ ರಂಗೋಲಿಯನ್ನು ಹಾಕಿ ಎಲ್ಲರೂ ಕೂಡ ಬಹಳ ಪ್ರೀತಿ ವಿಶ್ವಾಸ ಸಡಗರದಿಂದ ಇದ್ದು ತೊಟ್ಟಿಲಕ್ಕೆ ನಾಮಕರಣ ಮಾಡ್ತಕ್ಕಂಥ ಒಂದು ಸಂದರ್ಭ. ಮಗುವಿನನ್ನು ನೋಡ್ತಾರೆ ಎಲ್ಲ ಮುತ್ತೈದೆಯರು, ಎಲ್ಲ ಮುತ್ತೈದೆಯರು ಆ ಸೌಲಕ್ಯರ ಮನೆತನದ ಅರಳಗುಂಡಗಿಯ ಗ್ರಾಮದಲ್ಲಿ ತೊಟ್ಟಿಲದಲ್ಲಿ ಹಾಕಿ ನಾಮಕರಣವನ್ನು ಏನು ಮಾಡಬೇಕು ಎಂದು ಕೇಳಿದಾಗ ಶಿವನ ವಿಧಿಲಿಖಿತ ಏನಿದೆಯೋ, ಸ್ವಪ್ನದಲ್ಲಿ ಏನು ಹೇಳಿದ್ದಾನೋ ಅದನ್ನೇ ನಾಮಕರಣ ಮಾಡಬೇಕು ಅಂತ ತಿಳ್ಕೊಂಡು ಕಲಕೇರಿಯ ಮರುಳಾರಾಧ್ಯರ ಒಪ್ಪಿಗೆ ಸಿಗ್ತದೆ. ಅಲ್ಲಿರ್ತಕ್ಕಂಥ ಸೋದರ ಅತ್ತೆ ಗೊರಗುಂಡಿಗೆಯಿಂದ ಬಂದಿದ್ರು. ಬಂದು ಎದ್ದು ನಿಂತಕ್ಕಿನೇ ನಾಮಕರಣ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಜೋಗುಳವನ್ನು ಹಾಡ್ತಾರೆ, ತೊಟ್ಟಿಲವನ್ನು ನಾರಿಮಣಿಯರು ತೂಗ್ತಾರೆ. ಹೆಸರಿಡುವಾಗ ಶರಣಬಸಪ್ಪ ಶರಣಬಸಪ್ಪ ಶಿವಯೋಗಿ ಸಂತ ಶರಣಬಸವ ಎಂದು ನಾಮಕರಣವನ್ನು ಮಾಡುತ್ತಾರೆ. ಮಗು ಮುದ್ದಾದ ಮಗುವಿನ ಮುಖವನ್ನು ನೋಡಿ ನಮಗೂ ಸಾಲುಕ್ಯರ ಮನೆತನದಲ್ಲಿ ಚಂದಿರನ ಅವತಾರವನ್ನು ತಾಳಿ ಬಂದವನೇ ಶಶಿಶೇಖರ ಎಂದು ನಾಮಕರಣ ಮಾಡುತ್ತಿರುವಾಗ
ಜನಿಸಿದ ಶರಣ ಬಸವ ಜನಿಸಿದ
ಹನ್ನೆರಡನೇ ಶತಮಾನದಲ್ಲಿ ಹನ್ನೊಂದು ನೂರ ಅರವತ್ತರಲ್ಲಿ ಬಸವಣ್ಣ ಜನಿಸಿದರೆ, ಬಸವಣ್ಣ ಕಟ್ಟಿರುವ ಬಸವ ಕಲ್ಯಾಣದ ಸಮೀಪದೊಳಗ ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕು ಅರಳಗುಂಡಗಿಯ ಗ್ರಾಮದಲ್ಲಿ ಬಸವಣ್ಣನ ಪ್ರತಿ ಅವತಾರವೇ ಶರಣಬಸವನಾಗಿ ಹುಟ್ಟಿ ಬಂದಿದ್ದಾನೆ. ಆ ಶರಣ ಬಸವೇಶ್ವರನಿಗೆ ತೊಟ್ಟಿಲವನ್ನು ಮಾಡಿ ತೊಟ್ಟಿಲ ನಾಮಕರಣವನ್ನು ಮಾಡಿ ಬಸವ ಬಸವ ಶರಣ ಬಸಪ್ಪ. ನೋಡ್ರಿ, ಹೆಸರು ಚಂದ ಇಟ್ಟಿದ್ದಾರೆ, ಬಸವ ಬಸವ ಶರಣ ಬಸವ ಅಂತ ತಿಳ್ಕೊಂಡು ಆ ಬಸವನೇ ಕಲ್ಯಾಣದ ನಾಡನ್ನ ಕಲ್ಯಾಣದ ನಾಡನ್ನ ಕಲುಚುರಿಯ ಉತ್ತರಕ್ಕೇರಿಸಿ ಮರ್ತ್ಯಲೋಕದ ಮಾನವರ ಮನೆಯ ಹಾಳಾಗಬಾರದೆಂದು ಕರ್ತಾರನು ಅಟ್ಟಿದನ ಯಾವೊಬ್ಬ ಶಿವಶರಣನ ಎಂಬಂತೆ ವಿಶ್ವಗುರು ಬಸವಣ್ಣನಾಗಿ ಕಟ್ಟಿರುವ ಕಲ್ಯಾಣದ ಅರಮನೆಯ ಅರಸನಾಗಿ ಮೆರೆದರು. ಅರಳಗುಂಡಗಿಯಲ್ಲಿ ಶರಣನೇ ಬಸವನಾಗಿ ಬಂದಿದ್ದಾನೆ. ಅವನಿಗೆ ಶರಣಬಸಪ್ಪ ಶರಣಬಸಪ್ಪ ಎಂದು ಕಲಕೇರಿಯ ಗುರು ಮರುಳಾದ್ದರಿಂದ ನಾಮಕರಣ. ಅದನ್ನೇ ತನ್ನ ಸೋದರತ್ತಿಯಿಂದ ಆ ತೊಟ್ಟಿಲವನ್ನು ಸುತ್ತುವರಿಸಿ ಶರಣಬಸಪ್ಪ ಬಸಪ್ಪ ಶರಣಬಸಪ್ಪ ಎಂದು ನಾಮಕರಣವನ್ನು ಮಾಡಿ ಎಲ್ಲ ಮುತ್ತೈದೆಯರು ಗುಗ್ಗುರಿಯನ್ನು ತೆಗೆದುಕೊಂಡು ಆ ತಾಯಂದಿರು ಮನೆಗೆ ಬಂದಿರತಕ್ಕಂಥ ಸಾಲೋಕ್ಯರ ಮನೆತನದಲ್ಲಿ ಬಾಗೀನವನ್ನು ತೆಗೆದುಕೊಂಡು ತಮ್ಮ ತಮ್ಮ ಪತಿದೇವರ ಹೆಸರುಗಳನ್ನು ಅರ್ಥ ಮಾಡಿ ಹೇಳಿ ಜೋಗುಳ ಪದವನ್ನು ಹಾಡುತ್ತಾ ಸಂತೋಷದಿಂದ ಅದೊಂದು ದಿನ ಎಲ್ಲೇ ಅರಳಗುಂಡಗಿಯಲ್ಲಿ ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೆದುಕೊಂಡು ಹೋಗ್ತದೆ. ಅದು ಇವತ್ತಿನ ದಿವಸ ಅವಿಮುಕ್ತಿ ಕ್ಷೇತ್ರವೆನಿಸಿಕೊಂಡಿರುವ ಸೋಂಪೂರು ಗ್ರಾಮದಲ್ಲಿ ಸಮಸ್ತ ತಾಯಂದಿರರ ಸಮ್ಮುಖದಲ್ಲಿ ನಾಳೆ ತೊಟ್ಟಿಲು ಕ್ರಮ ಕಾರ್ಯಕ್ರಮ ಮಾಡಬೇಕು ಅಂತಕ್ಕಂಥ ವಿಚಾರ ನಿನ್ನೆ ತಿಳಿಸಿದಾಗ ನಮ್ಮ ತಾಯಂದಿರು ಇಲ್ಲೇ ಒಬ್ಬರು ಬೆಳ್ಳಿ ಉಂಗುರ ಮತ್ತು ಹೊನ್ನುಂಗುರ ಕೊಡಿಸಿದರು, ಒಬ್ಬರು ಲಿಂಗದ ಕಾಯಿಯನ್ನು ಕೊಡಿಸಿದ್ದಾರೆ, ಉಡ್ದಾರಳಿ ಇನ್ನೇನು ಬರಲಾರ್ದು ಒಂದೇ ಹಾಲ್ಗಡಗ ಒಂದೇ ಉಳಿದಿರಬೇಕು, ಅದು ಬಂದದೇಲ್ರಿ. ಹಾಂ, ಅದಕ್ಕೆ ಆ ಎಲ್ಲ ಸಾಮಾನುಗಳನ್ನು ಕೂಡ ಇವತ್ತಿನ ದಿವಸ ನಮ್ಮ ಸೋಂಪೂರು ಗ್ರಾಮದ ಶರಣು ತಂದೆ ತಾಯಿಗಳು ತಾವೆಲ್ಲರೂ ಕೂಡ ತನುಮನ ಧನದಿಂದ ಸೇವೆಯನ್ನು ಸಲ್ಲಿಸಿದ್ದೀರಿ.